ನಮಸ್ತೆ ವೀಕ್ಷಕರೇ, ತುಂಬಾ ದಿನಗಳಿಂದ ಒಂದು ಆಸೆ ಇತ್ತು ನಮ್ಮ ಇತಿಹಾಸವನ್ನ ತಿಳಿದುಕೊಳ್ಬೇಕು ಅಂತ. ನಮ್ಮನ್ನ ರಾಜರ ಕಾಲದಲ್ಲಿ ಯಾರು ಆಳಿದ್ರು, ಅವರ ಕೊಡುಗೆಗಳೇನು ಅಂತೇಳಿ. ಅದಕ್ಕೆ ಇಂದು ನನಗೆ ಉತ್ತರ ಸಿಕ್ಕಿದೆ. ಹೌದು, ಇವತ್ತಿನ ವಿಡಿಯೋ ನನ್ನೂರಾದ ಕರಿಯ ಕಲ್ಲಿನ ನಾಡು ಕಾರ್ಕಳದ ಬಗ್ಗೆ. ಕಾರ್ಕಳವನ್ನು ಆಳಿದವರ ಪೈಕಿ ಆಳುಪರು ಮೊದಲಿಗರು, ತದನಂತರ ಸಂತರು ಅಥವಾ ಭೈರವರಸ ರಾಜವಂಶದವರು. ಜೈನ ಧರ್ಮದ ಅನುಯಾಯಿಗಳಾಗಿದ್ದ ಇವರು ಜೈನ ಧರ್ಮ ಮಾತ್ರವಲ್ಲದೆ ಪ್ರದೇಶದ ಸಾಂಸ್ಕೃತಿಕ ಮತ್ತು ಭೂದೃಶ್ಯಕ್ಕೆ ಮಹತ್ವದ ಕೊಡುಗೆಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಕಾರ್ಕಳದ ಮೊದಲ ಹೆಸರು ಪಾಂಡ್ಯನಗರಿ. ಈ ರಾಜ್ಯವು ಶೃಂಗೇರಿ, ಕೊಪ್ಪ, ಬಾಳೆಹೊನ್ನೂರು, ಮೂಡಿಗೆರೆ ಮತ್ತು ಕಾರ್ಕಳವನ್ನು ಒಳಗೊಂಡು ತನ್ನ ವಿಸ್ತಾರವನ್ನು ಹೆಚ್ಚಿಸಿಕೊಂಡಿದೆ. ಇಲ್ಲಿ ಅರಸರು ಸಾಕಷ್ಟು ಕೆರೆಗಳನ್ನು, ಬಸದಿಗಳನ್ನು ಕಟ್ಟಿಸಿದ್ದಾರೆ. ಅರಸರು ಕಟ್ಟಿಸಿದ ಬಸದಿಗಳು ಸುಮಾರು 18ರಷ್ಟಿವೆ. ಭೈರವ ಅರಸ ಎಂದು ಕರೆಯಲ್ಪಡುವ ಸಂತರ ರಾಜವಂಶವು ಸುಮಾರು 10ನೇ ಶತಮಾನದಲ್ಲಿ ಕರ್ನಾಟಕದ ಮಲೆನಾಡು ಪ್ರದೇಶಕ್ಕೆ ವಲಸೆ ಬಂದ ಮಥುರದ ರಾಜಕುಮಾರ ಜಿನದತ್ತ ರಾಯರಿಂದ ಸ್ಥಾಪಿಸಲ್ಪಟ್ಟಿದೆ ಎಂದು ನಂಬಲಾಗಿದೆ. ಇವರ ಸಾಮ್ರಾಜ್ಯವು ಸುಮಾರು 12ನೇ ಶತಮಾನದಲ್ಲಿ ಎರಡು ಶಾಖೆಗಳಾಗಿ ವಿಭಜನೆಯಾಯಿತು. ಒಂದು ಶಾಖೆ ಕಳಸದಲ್ಲಿ, ಇನ್ನೊಂದು ಶಾಖೆ ಹೊಸಗುಂದದಲ್ಲಿ ನೆಲೆಗೊಂಡಿತು. ನಂತರ ಅದರ ರಾಜಧಾನಿಯನ್ನು ಕಾರ್ಕಳ ಮತ್ತು ಕೆರ್ವಾಶೆಗೆ ಸ್ಥಳಾಂತರಿಸಲಾಗಿದೆ. ತುಳುನಾಡು ಮತ್ತು ಮಲೆನಾಡಿನಲ್ಲಿ ಜೈನ ಧರ್ಮದ ಪ್ರಚಾರದಲ್ಲಿ ಸಂತರ ಅರಸರು ಪ್ರಮುಖ ಪಾತ್ರ ವಹಿಸಿದ್ದರು. ಗುರುಲಲಿತ ಕೀರ್ತಿಯ ಒತ್ತಾಯದ ಮೇರೆಗೆ 1432ರಲ್ಲಿ ವೀರಪಾಂಡ್ಯ ಭೈರವ ಅರಸರಿಂದ ಸ್ಥಾಪಿಸಲ್ಪಟ್ಟ ಈ ಬಾಹುಬಲಿಯ ಏಕಶಿಲಾ ಪ್ರತಿಮೆಯನ್ನು ನಾವಿಲ್ಲಿ ನೋಡಬಹುದು. ಆನೆಕೆರೆ ಬಸದಿ ಆರನೇ ಪಾಂಡ್ಯ 1545ರಲ್ಲಿ ಆನೆಕೆರೆ ಹಳ್ಳದ ಮಧ್ಯದಲ್ಲಿ ಈ ಕೆರೆಯನ್ನು ನಿರ್ಮಿಸಿದರು. ಈ ಕೆರೆಯನ್ನು ಕೆರೆ ಬಸದಿ ಎಂದು ಕರೆಯಲಾಗುತ್ತದೆ. 13ನೇ ಮತ್ತು 16ನೇ ಶತಮಾನದ ನಡುವೆ ಕಳಸ ಮತ್ತು ಕಾರ್ಕಳವನ್ನು ರಾಜ ಭೈರವ ಆಳಿದರು. ಈ ನಡುವೆ ಕಾರ್ಕಳ ಪ್ರಮುಖ ರಾಜಕೀಯ ಮತ್ತು ಸಾಂಸ್ಕೃತಿಕ ಕೇಂದ್ರವಾಯಿತು. ಈ ರಾಜವಂಶವು ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಸಾಮಂತರಾಗಿ ಸೇವೆ ಸಲ್ಲಿಸಿದ್ದರು. ಇದು ಅವರಿಗೆ ಆರ್ಥಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಅಭಿವೃದ್ಧಿ ಹೊಂದಲು ಅವಕಾಶ ಮಾಡಿಕೊಟ್ಟಿತು. ಚತುರ್ಮುಖ ಬಸದಿ 1586ರಲ್ಲಿ ಇಮ್ಮಡಿ ಭೈರವಾರಸ ನಿರ್ಮಿಸಿದ ಈ ದೇವಾಲಯ 4 ಒಂದೇ ರೀತಿಯ ಪ್ರವೇಶ ದ್ವಾರ ಮತ್ತು ಸಂಕೀರ್ಣವಾದ ಕೆತ್ತನೆಗಳನ್ನು ಹೊಂದಿದೆ. ಇದು ಆ ಕಾಲದ ಸುಧಾರಿತ ವಾಸ್ತುಶಿಲ್ಪದ ತಂತ್ರಗಳನ್ನು ಪ್ರದರ್ಶಿಸುತ್ತದೆ. ರಾಮಸಮುದ್ರ ರಾಜ ವೀರ ಭೈರವನಿಗೆ ಕಾರ್ಕಳದಲ್ಲಿ ಹಲವಾರು ಬಸದಿಗಳನ್ನು ನಿರ್ಮಿಸಿದ ಕೀರ್ತಿ ಸಲ್ಲುತ್ತದೆ. ರಾಜ ವೀರ ಭೈರವನಿಗೆ ರಾಮನಾಥ ಮತ್ತು ವೀರಪಾಂಡ್ಯ ಎಂಬ ಇಬ್ಬರು ಪುತ್ರರಿದ್ದರು. ರಾಮನಾಥ ತಮ್ಮ ತಂದೆಯ ಕಾಲದಲ್ಲಿ ನಿಧನರಾದಾಗ ಇವನ ನೆನಪಿಗಾಗಿ ರಾಮಸಮುದ್ರ ಎಂಬ ಸುಂದರವಾದ ಸರೋವರವನ್ನು ನಿರ್ಮಿಸಿದ್ದಾರೆ. ಇದನ್ನು ನಾವು ಇಂದಿಗೂ ಕಾಣಬಹುದು.
ಸಂತರು ಧರ್ಮ ಸಹಿಷ್ಣುರಾಗಿದ್ದು ಕೇವಲ ಬಸದಿಗಳನ್ನು ಮಾತ್ರವಲ್ಲದೆ ಅನಂತಶಯನ ಮತ್ತು ವೆಂಕಟರಮಣದಂತಹ ದೇವಾಲಯಗಳನ್ನು ನಿರ್ಮಿಸಿದ್ದರು. ಈ ಸಂತರ ರಾಜವಂಶದ ಅವನತಿಯು ಕೆಳದಿ ನಾಯಕರ ಆಕ್ರಮಣಗಳೊಂದಿಗೆ ಪ್ರಾರಂಭವಾಯಿತು. ನಂತರ ಹೈದರಾಲಿಯಿಂದ ಐತಿಹಾಸಿಕ ಪ್ರಾಮುಖ್ಯತೆಯು ಕಣ್ಮರೆ. ಈ ಕುಸಿತದ ಹೊರತಾಗಿಯೂ ಇಂದು ಕಾರ್ಕಳದಲ್ಲಿ ಅನೇಕ ಜೈನ ಸ್ಮಾರಕಗಳು ಮತ್ತು ಸಾಂಸ್ಕೃತಿಕ ಆಚರಣೆಗಳ ಮೂಲಕ ಅವರ ಪರಂಪರೆ ಮುಂದುವರೆದಿದೆ. ಇದು ಕಾರ್ಕಳವನ್ನು ಆಳಿದ ರಾಜರ ಇತಿಹಾಸವಾಗಿದೆ. ಮುಂದಿನ ದಿನಗಳಲ್ಲಿ ಇಂತಹ ಅನೇಕ ಇತಿಹಾಸಗಳನ್ನು ನಿಮ್ಮ ಮುಂದೆ ಇಡಲು ನಾವು ಪ್ರಯತ್ನ ಮಾಡುತ್ತೇವೆ. ಧನ್ಯವಾದಗಳು.